ಪಾಲಿಸಿ, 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 ಪಾಲಿಸಿ. ಏನು ID card ಇಲ್ಲ, ಏನಿಲ್ಲ, ಗೊತ್ತಾಗಲ್ಲ ನಮಗೆ ಯಾರು ಅಂತ. ID card ಹಾಕಕ್ಕೆ ನಿಮಗೆ
ಸಚಿವರೇ ಆದೇಶ.
ಸಚಿವರೆಲ್ಲ, ಚೀಫ್ ಸೆಕ್ರೆಟರಿನೇ ಆದೇಶ ಮಾಡಿದ್ದಾರೆ, ಆಯಿತಾ? ರವಿಕುಮಾರ್ ಚೀಫ್ ಸೆಕ್ರೆಟರಿ ಇದ್ದಾಗಲೇ ಆರ್ಡರ್ ಆಗಿದೆ, ಹಾಕಬೇಕು ಅಂತ ಅನ್ನೋದು. ಈಗ ಯಾರು ಏನು ಅಂತ ಅನ್ನೋದು ನಾವು ಹೆಂಗೆ ಇದು ಮಾಡೋಕ್ಕಾಗುತ್ತೆ?
ADC sir.
ಆಯಿತು. ಈಗ ನಾನು ಆಗಲೇ ಕಳೆದ ವಾರ ಒಂದು ಲೆಟ್ರ್ ಕೊಟ್ಟಿದ್ದೀನಿ ಸರ್. ಹೇರಂಬ ಮತ್ತು ನಿಮ್ಮ DC ಆಫೀಸ್ನಲ್ಲಿ ಯಾರೆಲ್ಲ 5 ವರ್ಷಕ್ಕೋ 10 ವರ್ಷಕ್ಕೂ ಮೀರಿ ಯಾರು ಕೆಲಸ ಮಾಡ್ತಿದ್ದಾರೆ ಅವ್ರನ್ನೆಲ್ಲ ವರ್ಗಾವಣೆ ಮಾಡಬೇಕು ಅಂತ ಒಂದು ಲೆಟ್ರ್ ಕೊಟ್ಟಿದ್ದೀನಿ. ಅದು ಏನಾಗಿದೆ ಅಂತ?
ಮೇಡಮ್ ಅವ್ರು ಚರ್ಚೆ ಮಾಡ್ತಾ ಇದ್ದಾರೆ. ಮೇಡಮ್ ಅವರು ಚರ್ಚೆ ಮಾಡ್ತಾರೆ.
ನಾನು ಗಡುವು ಕೊಟ್ಟಿದ್ದೆ, 21ನೇ ತಾರೀಕು ಲಾಸ್ಟು. 21ನೇ ತಾರೀಕು ಮೇಲ್ಗಡೆ ನಾವು ಪ್ರತಿಭಟನೆ ಮಾಡ್ತೀವಿ.
ಚರ್ಚೆ ಮಾಡ್ತಾರೆ ಮೇಡಮ್ ಅವ್ರು, ಚರ್ಚೆ ಮಾಡ್ತಾ ಇದ್ದಾರೆ.
ಹಾಂ,
ಮೇಡಮ್ ಅವ್ರು ತೀರ್ಮಾನ ತಗೊಳ್ತಾರೆ.
ಯಾವತ್ತು ಸರ್? ಎಷ್ಟು ದಿವಸ ಆಗ್ಬೋದು
15 ತಗೊಳ್ಬೇಕು ತೀರ್ಮಾನ. ಮೇಡಮ್ ಅವ್ರು ತಗೊಳ್ಬೇಕಾಗುತ್ತೆ, ತೀರ್ಮಾನ ತಗೊಳ್ಬೇಕು.
ಸರ್? ಈಗ ಮೇಡಮ್ ಅವ್ರು ಇಲ್ವಾ ಸರ್?
ಈಗಿಲ್ಲ ಮೇಡಮ್ ಅವ್ರಿಗೆ.
ಸರಿ, ಬರಲಿ ಸರ್, ನಾವು ಇಲ್ಲಿ ಕೂತ್ಕೊಂಡಿರ್ತೀವಿ. ಅವ್ರು ಬರೋರು ನಮಗೆ ಈಗ ನಾವೇನು ಮನವಿ ಕೊಡಕ್ಕೆ ಬಂದಿಲ್ಲ ಸರ್, ಮನವಿ ಕೊಟ್ಟಾಗಿದೆ ಆಲ್ರೆಡಿ. ಕ್ರಮ ಆಗಬೇಕಾಗಿದೆ. ಏನು ಕ್ರಮ ಆಗಿದೆ ಅನ್ನೋದ್ರ ಬಗ್ಗೆ ಕೇಳೋಕೆ ಬಂದಿಲ್ಲ. ನಾವು ಮನವಿ ಕೊಡುವಂಥದ್ದು ಏನಿಲ್ಲ, ಈಗ ಮನವಿ ಕೊಡುವಂಥದ್ದು ಏನಿಲ್ಲ.
ಕೊಡೋದಿಲ್ಲ. ಆ ಕಡೆ ಹೋಗಿ.
ಕೊಡ್ತೀವಿ ಸರ್, ಕೊಡ್ತೀವಿ. ಅವ್ರು ಬರಲಿ ಮೇಡಮ್. ನನಗೆ ಕೊಟ್ಟಿರೋದು ಮನವಿ, ಅದಕ್ಕೆ ಉತ್ತರ ಬರಲಿ.
ಇಲ್ಲ ಸರ್, ಹೇಳ್ತಾ ಇದಾರಲ್ಲ ಸರ್, ಮೇಡಮ್.
ಮಾತಾಡಬೇಡಿ ಸ್ವಲ್ಪ. ನಾವು ಈಗ ಆಲ್ರೆಡಿ ಕೊಟ್ಟಿದ್ದೀವಿ, ಅದೇ ಆಗಿಲ್ಲ ಅಂತ ಕೊಟ್ಕೊಂಡು ಹೋಗ್ತಾ ಇರೋದ. ಅವತ್ತು ನಾವು 3-4 ಜನ ಬಂದು ಕೊಟ್ಟಿದ್ವಿ, ಇವತ್ತು ಇಷ್ಟು ಜನ ಬಂದು ಕೊಟ್ಟಿದ್ವಿ. ಮತ್ತೆ ಇನ್ನೊಂದಷ್ಟು ಜನ ಬಂದು ಇಲ್ಲೇ ಬಂದು ಕೂತ್ಕೊಂಡು ಊಟ ಮಾಡಿಕೊಂಡು ಎಲ್ಲ ಖರ್ಚು ಮಾಡ್ಕೊಂಡು ಹೋಗಿ ಕೊಡಿ ಅಂತ ಇವರ ಭಾವನೆ. ಬರೀ ಕೊಡೋದು ಅದೇನೋ ಮಾಡ್ಕೊಳ್ಳೋದು ಅಂತಂತಾರಲ್ಲ, ಹಂಗಾಗ್ಬಾರ್ದು. ಕ್ರಮ ಏನಾಗ್ತದೆ, ಏನು ನಿಯಮಗಳೇನವೆ, ಅರ್ಜಿ ಕೊಟ್ಟ ಮೇಲೆ ಅರ್ಜಿಗೆ ಏನೆಲ್ಲ ಮಾಡಬೇಕು ಅಂತ ಇದೆ ಅಂತ ಅದಾಗಬೇಕು. ಅದು ಏನಾಗಿದೆ ಅಲ್ಲಿ?
ತಾವು ವೇಟ್ ಮಾಡಿ ಮೇಡಮ್ ಅವ್ರಿಗೆ.
ಹಾಂ ಸರಿ.
ಒಂಚೂರು ನಿಮಿಷ ನಿಮಿಷ ಮೇಡಮ್, ಹಿಂದಕ್ಕೆ ತಡಿ ಮೊಬೈಲ್ ಹಿಂದಕ್ಕೆ ಬಾರಪ್ಪ. ಹಿಂದೆ
ಹೇಳಿ.
ಏನಾಗಿದೆ? ಹಾಂ,
ಈಗ ನಮ್ಗೆ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಇದು ಇದೆಯಾ?
ಜುಲೈ 30ರಲ್ಲಿ ಅವಕಾಶ.
ಸ್ಟೇಟ್ಗೆ ಕೇಳ್ಬೋದಾ?
ಈಗ ಏನು ಮಾಡ್ತೀವಿ? ಈಗ ನಮಗೆ ಏನಾದ್ರು ರಿಪ್ಲೈ ಕೊಡಿ ಬರವಣಿಗೆ.
ಏನ್ ಕಂಪ್ಲೇಂಟ್ಸ್ ಇದೆ?
ಕಂಪ್ಲೇಂಟ್ಸ್ ವರ್ಗಾವಣೆ ಬಗ್ಗೆ.
ಇಲ್ಲ.
ಹೇರಂಬ ಅವರು ಎಷ್ಟು ವರ್ಷದಿಂದ ಇದ್ದಾರೆ ಇರೋದಕ್ಕೆ?
ಎಷ್ಟು ವರ್ಷದಿಂದ ಇದ್ದಾರೆ?
25 ವರ್ಷದಿಂದ ಇದೆ ಸರ್.
ಇರ್ರಿ, ಸ್ವಲ್ಪ ಮಾತಾಡ್ಬೇಡ್ರಿ ಯಾರುವೆ.
24, 24.
ಅವರು ಗೊತ್ತಿದೆ, ಅವ್ರು ಮಾಹಿತಿ ಕೊಡ್ತಾರೆ ನಿಮ್ಗೆ.
ಓನ್ಲಿ ಡೇಸ್, ಒಂದೇ ಡೆಸಿಗ್ನೇಷನ್.
ಡಿಸಿಷನ್ ಬೇರೆ ಬೇರೆ.
ಹ್ಮ್ ಹ್ಮ್ ಆಯ್ತು. ಈಗ ಏನು ಓನ್ಲಿ ಆಪ್ಷನ್ is deputation ಅಲ್ವಾ? ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಈಗ ಸರ್ಕಾರಕ್ಕೆ ನಾವು
ಆಯಿತು, ಡೆಪ್ಟೇಷನ್ನೇ ಮಾಡಿ. ಈಗ ಅವರು ಡೆಪ್ಟೇಷನ್ ಮೇಲೆ ಬಂದಿದ್ದವರು ಅಲ್ಲೇ ಪರ್ಮನೆಂಟ್ ಆಗಿ ಉಳ್ಕೊಂಡಿದ್ದಾರೆ. ಡೆಪ್ಟೇಷನ್ ಬಂದಿದ್ದಾರೆ, ಈಗ ಡೆಪ್ಟೇಷನ್ ಮಾಡಿ. ನೀವು ವರ್ಗಾವಣೆ ಯಾವಾಗ ಮಾಡ್ತೀರೋ ಮಾಡಿ, ಆಮೇಲೆ ನಾವು ಸರ್ಕಾರದಲ್ಲಿ ತಿಳ್ಕೊತೀವಿ. ನಾವೇನಾದ್ರು ಏನು ಮಾಡ್ತೀವಿ?
ಚರ್ಚೆ ಮಾಡಿ ಒಂದು ಕ್ರಮ ತಗೊಳ್ತೀವಿ.
ನಾವಾಗಲೇ ಕೊಟ್ಟು ಒಂದು ವಾರ ಆಗಿದೆ ಮೇಡಮ್.
ಓಕೆ
ಒಂದು ವಾರದಿಂದ ನೀವು ಚರ್ಚೆ ಮಾಡಿಲ್ಲ ಅಂತ ಅಂದರೆ ನಿಮ್ಮ ಗಮನಕ್ಕೆ ಇದು ಬಂದಿದೆಯಾ ಲೆಟ್ರು? ಹೋಗ್ಲಿ, ಟಪಾಲ್ಗಳು ನಿಮಗೆ ಬರ್ತಾವ?
ಯಾಕೆಂದ್ರೆ ಈ ಮಾಸನ ನೀವು ಸಂವಿಧಾನ ಜಾಗೃತಿ
ಓಕೆ, ಬಟ್ ಈಗ
ಇರಿ ಒಂದು ನಿಮಿಷ,
ಜಾಥಾ ಅಂತ ಮಾಡ್ತಾ ಇದ್ದೀರಿ. ಸಂವಿಧಾನ ಉಳಿಸ್ಬೇಕಾಗಿರೋದು ಕರ್ತವ್ಯ ಆಗಿರುತ್ತಲ್ಲ ಮೇಡಮ್.
ವಿತೌಟ್ ಒಂದು ನಿಮಿಷ, ವಿತೌಟ್ your information ಹೇಗೆ ಟಪಾಲ್ಗಳು ಹೋಗ್ತಾವೆ? ನಿಮ್ಮ ಇನ್ಶಿಲ್ ಹಾಕ್ಬೇಕಿಲ್ವಾ? ನೀವು ಓದೋದಿಲ್ವಾ? ಎಲ್ಲ ನಮಗೆ ನಮ್ಮ ಜಿಲ್ಲೆ ಜನ ಆಡಳಿತ ಕೇಳ್ತಿರೋದು IAS ಅಧಿಕಾರಿಯ ತಮ್ಮ ವೈಯಕ್ತಿಕ ಅನುಭವಗಳನ್ನ ಕೇಳ್ತಾರೆ. ವೈಯಕ್ತಿಕ ಅನುಭವಗಳು ಅಂತಂದರೆ IAS ಅಷ್ಟು ಸುಲಭವಾಗಿ ಪಾಸ್ ಮಾಡಲಿಕ್ಕೆ ಯಾರ ಕೈಲೂ ಆಗೋದಿಲ್ಲ ಅಂತ. ನಿಮ್ಮ ಆಡಳಿತನ ನಾವು ಜನ ನಿರೀಕ್ಷೆ ಮಾಡ್ತೀವಿ. ನಿಮ್ಮ ಆಡಳಿತ ನಿರೀಕ್ಷೆ ಆಗದಲ್ಲೇ ಇದ್ದಾಗ, ನಿಮ್ಮ ಆಡಳಿತ ಸರಿಯಾದ ರೀತಿಯಂತೆ ಬರ್ದಲೇ ಇದ್ದಾಗ ನಾವು ಇನ್ನೇನು ಮಾಡಬೇಕಾಗ್ಬೋದು? ಯಾರೋ ಇಲ್ಲಿ ಬೇರೆಯವರು ಕೂತ್ಕೊಂಡು ನಿಮ್ಮನ್ನ ನಿಯಂತ್ರಣ ಮಾಡುವಂಥ ಕೆಲಸಗಳಾಗ್ತಿದ್ದಾಗ,
ಯಾರು ಆ ಥರ ಎಲ್ಲ ಮಾಡೋಕ್ಕಾಗಲ್ಲ. ನಾವು ಎಲ್ಲ ಕಷ್ಟಪಟ್ಟು ಓದಿನೇ ಬಂದಿರೋದು, ಅರ್ಥ ಆಯ್ತಾ?
ಅಲ್ಲ, ನೀವು ಫಸ್ಟ್ ಓದಿರೋದ್ರ ಬಗ್ಗೆ ಅಲ್ಲ ನಾನು ಕೇಳ್ತಿರೋದು, ನಿಮ್ಮ ಆಡಳಿತದ
ಅಲ್ಲ, ಈಗ
ಇಲ್ಲ, ಆ ಥರ ಬಂದಾಗ ಬೇರೆ ಯಾರು ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ.
ವ್ಯವಸ್ಥೆ, ನಿಮ್ಮ ಆಡಳಿತದ ವ್ಯವಸ್ಥೆ ಮೇಡಮ್. ನಮಗೆ ಬೇರೆ ಬೇರೆ ಮಾಹಿತಿಗಳು ಇದ್ದಾವೆ. ನಾನು ಎಲ್ಲನೂ ಪಬ್ಲಿಕ್ಕಲ್ಲಿ ಚರ್ಚೆ ಮಾಡಲಿಕ್ಕೆ ನನ್ನ ಅವಶ್ಯಕತೆ ಇಲ್ಲ ನನಗದು, ಅದರ ಅನಿವಾರ್ಯ ಇಲ್ಲ. ಬೇಕಾದಾಗ ನಾನು ಮಾತಾಡ್ತೀನಿ ಅವಶ್ಯಕತೆ ಬಂದಾಗ. ಆದರೆ ನಮಗೆ ಇವಾಗ ನಮ್ಗೆ ಒಂದೇ ಆಪ್ಷನ್. ಈಗ 24 ವರ್ಷ ಯಾವ ನಿಯಮಗಳು ಇಲ್ಲ. ನಿಮಗೆ ವರ್ಗಾವಣೆ ನಿಯಮ ಅಂತ ಕೇಳ್ತೀರಿ ನೀವು.
ಕರೆಕ್ಟ್.
ವರ್ಗಾವಣೆ ನಿಯಮ 2014ರಲ್ಲಿ ಅಲ್ಲ, 2014ರಲ್ಲಿ AT ರಾಮಸ್ವಾಮಿಯವರು ಒಂದು ಆಯೋಗದ ಒಂದು ವರದಿ ಆಗುತ್ತೆ, ಅದು ಅಪ್ರೂವಲ್ ಆಗುತ್ತೆ ಗೌರ್ಮೆಂಟ್ನಲ್ಲಿ.
ಇಲ್ಲ, ಯಾಕಂತ ಹೇಳಿದ್ರೆ ನಮ್ಗೆ ಮೊನ್ನೆ PRS ಅವರಿಂದ ಡೈರೆಕ್ಷನ್ಸ್ ಬಂದಿದೆ.
ಏನಂತ ಅಪ್ರೂವಲ್ ಆಗುತ್ತೆ?
ABCD ವರ್ಗೀಕರಣ ಮಾಡಿ ಯಾರ್ಯಾರು ಯಾವ್ಯಾವ ಎಷ್ಟೆಷ್ಟು ವರ್ಷ ಒಂದು ಹುದ್ದೆಯಲ್ಲಿ ಕಂಟಿನ್ಯೂ ಆಗ್ಬೋದು ಅನ್ನೋದ್ರ ಬಗ್ಗೆ ಒಂದು ನಿಯಮ ಜಾರಿಯಲ್ಲಿದೆ. ಈ 24 ವರ್ಷ ಒಂದೇ ಹುದ್ದೆಯಲ್ಲಿ ಇರ್ತಾರೆ ಅಂತ ಅಂದರೆ ಅದರದ್ದು ಪ್ರಭಾವ ಏನೆಲ್ಲ ಇರ್ಬೋದಲ್ಲ, it will be understood ನಾವು. ಹಾಗಾಗಿ ನಾನು ಕೇಳ್ತಿರೋದು ಈಗ ತಕ್ಷಣವೇ ಡೆಪ್ಟೇಷನ್ ಮಾಡಿ, ಆ ನಂತರದಲ್ಲಿ ನೀವು ಏನು ಬೇಕಾದ್ರೂ ಮಾಡಿ. ನಂದು ಆಮೇಲೆ ಕೂತ್ಕೊಂಡು ಚರ್ಚೆ ಮಾಡೋಣ ಬೇಕಾದ್ರೆ, ಏನಿದೆ ಯಾವ್ಯಾವ ರೀತಿ ಇದೆ ಅವರ ಆಡಳಿತಗಳು ಅಂತ. ನಮಗೆ ಇವಾಗ ಡೆಪ್ಟೇಷನ್ ಆಗಲೇಬೇಕು. ಈಗ ನಾನು ಇವತ್ತು ಚರ್ಚೆ ಮಾಡ್ತೀವಿ ಅಂತ ಹೇಳ್ತೀವಿ, ಆಗಲ್ಲ. ನಾನು ಕೊಟ್ಟು ಒಂದು ವಾರ ಆಗಿದೆ. ಹಾಗಾಗಿ ಈ ಲೆಟ್ರಿಗೆ ನನಗೆ ರಿಪ್ಲೈ ಕೊಡಿ ಇವತ್ತೇ.
Okay, yes, will give you immediately.
Okay, ಅದನ್ನು ಕೊಡಿ, ನಾವು ಇಲ್ಲೇ ಬೇಕು.
ದಯವಿಟ್ಟು
ನಮ್ಮನ್ನ ಅರ್ಥ ಮಾಡಿ. ಈಗ ನೋಡಿ ಮೇಡಮ್,
ಬಿಸಿಲಲ್ಲಿ ಇದ್ದೀವಿ ಮೇಡಮ್ ಅದೇ.
ಸಂವಿಧಾನ ಉಳ್ದಂಗೆ ಅನ್ನೋಷ್ಟು ಖುಷಿ ಆಗುತ್ತೆ ಮೇಡಮ್ ನಮ್ಗೆ ಅವಾಗ.
ನಾವು
ಖುಷಿ ಆಗುತ್ತೆ ಖಂಡಿತ, ಸಂತೋಷ ಕೊಡುತ್ತೆ ನಮಗೂ. ಯಾಕೆಂದ್ರೆ ಬಿಸಿಲಲ್ಲಿ ಹೋರಾಟ ಮಾಡಿ.
ಕೊಡ್ತೀರಾ?
ಫೋಟೋ ಇಲ್ಲಿ ನಾವು ಆಲ್ರೆಡಿ ಕೊಟ್ಬಿಟ್ಟಿದೀವಿ, ನಿಮ್ ಸೀಲ್ ಇದೆ, ನಾನು ಕೊಡುವಂಥದ್ದು ಏನಿಲ್ಲ. ಅವ್ರು ಏನು ಫೋಟೋ ಹೊಡ್ಕೊಂಡು ನಾನು ಕೊಡ್ತಾ ಇಲ್ಲ, ನಾನು ಕೊಡ್ತಾ ಇಲ್ಲ.
ತಗೊಳ್ಳಿ ತಗೊಳ್ಳಿ. ಮನವಿದಲ್ಲ ಇದು. ಮನವಿ ಆಲ್ರೆಡಿ ಆಗಿದೆ.
ಆಮೇಲೆ ಇದೇ ಥರ ಬೇರೆ ಬೇರೆ ಇಲಾಖೆಗಳು, ಅದು ಎಲ್ಲ ಜಿಲ್ಲಾಡಳಿತ ಅಂತಂದ್ರೆ ಬೇರೆ
ಬೇರೆ ಬೇರೆ ಇಲಾಖೆದು ನಾವ್ ಹೆಂಗ್ ಟ್ರಾನ್ಸ್ಫರ್ ಮಾಡ್ತೀವಿ?
ಅಲ್ಲ ಅಲ್ಲ, ನೀವು ಟ್ರಾನ್ಸ್ಫರ್ ಮಾಡೋದಕ್ಕಲ್ಲ, ನೀವು ಬೇರೆಗೆ ಸರ್ಕಾರಕ್ಕೆ ರಿಪೋರ್ಟ್ ಮಾಡೋದಕ್ಕೆ ನಿಮ್ಗೆ ಅಧಿಕಾರ ಐತೆ.
ಸರ್ಕಾರಕ್ಕೆ ರಿಪೋರ್ಟ್ ಅನ್ನೋ ಪ್ರಶ್ನೆನೇ ಬರಲ್ಲ. Because ಸರ್ಕಾರಕ್ಕೆ ಅವರೇ CR ಎಲ್ಲ ಮೇಂಟೈನ್ ಮಾಡ್ತಾರೆ.
ಅಲ್ಲ ಅಲ್ಲ ಅಲ್ಲ, ನಾವು ಕೊಡುವಂಥ ಮನವಿಯನ್ನ, ನಾವು ಮನವಿಯನ್ನ ಕೊಡ್ತೀವಲ್ಲ, ಅಲ್ಲ ಅಲ್ಲ ಅದನ್ನಲ್ಲ, ನಾವು ವರದಿಯನ್ನ ನಾವು ಮನವಿ ಕೊಡ್ತೀವಿ, ಬೇರೆ ಡಿಪಾರ್ಟ್ಮೆಂಟ್ದು ಜಿಲ್ಲಾಡಳಿತಕ್ಕೆ ಮನವಿ ಕೊಡ್ತೀವಿ, ಅದನ್ನ ನೀವು ಸರ್ಕಾರಕ್ಕೆ ರಿಪೋರ್ಟ್ ಮಾಡಿ ಅಂತ ಹೇಳ್ತಿರೋದು ಅಷ್ಟನ್ನೇ.
ನಾವು ಏನು ಪ್ರತ್ಯೇಕವಾಗಿ ಅವರಿಗೆ ವರದಿ ಮಾಡೋ ಅವಶ್ಯಕತೆ ಇಲ್ಲ. ಒಂದೊಂದು ಇಲಾಖೆಯಲ್ಲಿ ಅವ್ರ ರೆಕಾರ್ಡ್ಸ್ ಮೇಂಟೈನ್ ಮಾಡೇ ಮಾಡ್ತಾರೆ. ಆಯ್ತು, ಅದನ್ನು ಇದೆಯಾ?
ಅದನ್ನು ಇದೆ ನಮ್ಗೆ, ಇದು ಮೇಯ್ನು ಇವತ್ತಿನ ಉದ್ದೇಶ. ನಾವು ಪಾಪ ರಾಜ್ಯದಿಂದ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ದಾರಲ್ಲ, ನಮ್ಗೆ ಎಷ್ಟು ವೆಚ್ಚ ಆಗುತ್ತೆ, ನಾವು ವೆಚ್ಚ ಆಗೋದು ಬೇಡ ಅಂತ ಲೆಟರ್ ಕರೆಸ್ಪಾಂಡೆನ್ಸ್ ಅಲ್ಲಿ ಮಾಡ್ಕೊಳ್ಳೋಣ ಅಂತ ನಮ್ಮ ಇದು. ಯಾಕೆ ಅಂತಂದ್ರೆ ಬೇರೆ ನಾವು ಸುಮ್ಮನೆ ವೆಚ್ಚಗಳು ಮಾಡ್ಕೊಳಕ್ ಹೋದ್ರೆ RTI ಕಾರ್ಯಕರ್ತರು ಅಂತಂದ್ರೆ ಈಗಾಗಲೇ ದೇಶದಲ್ಲಿ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ, ಎಲ್ಲ ವಸೂಲಿ ಕಾರ್ಯಕರ್ತರು ಅಂತ ಅನ್ನಕ್ ಹೋಗ್ತಾರೆ. ಅದಾಗಬಾರ್ದು ಅಂತಂದ್ರೆ ಬರೀ ಕೇವಲ ಲೆಟರ್ಗಳ ಕರೆಸ್ಪಾಂಡೆನ್ಸ್ ಅಲ್ಲಿ ಕಾರ್ಯಾಂಗ ಸರಿಯಾಗಿ ಕೆಲಸ ಮಾಡಿದಿದ್ರೆ ನಾವ್ಯಾರು ಇಷ್ಟೊಂದು ಇದು ಮಾಡೋದು ಅಂತ ಅವಶ್ಯಕತೆ ಇರಲಿಲ್ಲ. ಹಾಗಾಗಿ ದಯವಿಟ್ಟು ಈಗ ಏನಾದ್ರು ಒಂದು ರಿಪ್ಲೈ ಕೊಡಿ, ಆಮೇಲೆ ಈ ಮನವಿಯನ್ನು ತಗೊಳ್ಳಿ, ನಿಮ್ಮ ಕೊಡ್ತಾರೆ. ಆಮೇಲೆ ನಿಮ್ಮದೇ ಇಲಾಖೆಯಲ್ಲಿ ಹುಲಿಯೂರುದುರ್ಗ ಹೋಬಳಿಯಲ್ಲಿ ಒಬ್ಬ ರೆವಿನ್ಯೂ ಇನ್ಸ್ಪೆಕ್ಟ್ರು ಸುಮಾರು ವರ್ಷದಿಂದ ಇದೆ, ಅವನ ಮೇಲೆ 2 FIR ಆಗಿದೆ, ಅವನು ವರ್ಗಾವಣೆ ಮಾಡಿ. ಏನು ವರ್ಗಾವಣೆ ಅಂತ ಅನ್ನೋದು ಬರೀ ದುಡ್ಡು ಕೊಟ್ಟರೆ ಮಾತ್ರ ವರ್ಗಾವಣೆ ಆಗುವಂಥದ್ದು ಏನು ಅಂತ ಅನ್ನೋದು ಗೊತ್ತಿಲ್ಲ.